Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಜಸ್ಟ್ ಏನಿಲ್ಲ, ಸ್ವಲ್ಪ Shopping ಮಾಡಿದ್ದೀನಿ. ಸೊ ಏನೇನು ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ತುಂಬ ದಿನನೇ ಆಗಿತ್ತು ಅಂತ ಅನ್ಕೋತೀನಿ Shopping ಮಾಡೋದು. ಸೊ ಇವತ್ತು ಮಾಡಿದ್ದೀನಿ, ಏನೇನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಅಲ್ಲಿ ಆ್ಯಕ್ಚುಲಿ ಅಲ್ಲೆಲ್ಲ ಮಿಕ್ಸ್ ಇದೆ. ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ತೊಗೊಂಡಿದ್ದೆ, ಇಲ್ಲಿ ಸ್ವಲ್ಪ ಮಾರ್ಕೆಟ್ ಹತ್ರ ಒಂದು ಸ್ವಲ್ಪ ತೊಗೊಂಡಿದ್ದೆ. ಸೊ ಹಾಸನಲ್ಲಿ ಮಾಡಿರುವಂತಹ Shopping ಏನೇನು ಅನ್ನೋದನ್ನ ತೋರಿಸ್ಬಿಡ್ತೀನಿ. ಹಾಗೆ ಟೂ ಬ್ಯಾಗ್ಸ್ ಇದೆ, two bags shopping, total amount ಎಷ್ಟಾಯಿತು ಎಲ್ಲ ಪ್ರತಿಯೊಂದನ್ನು ನಾನು ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಮೊದಲನೇದಾಗಿ ಆಲ್ಮೋಸ್ಟ್ ಬಟ್ಟೆನೇ ತಗೊಂಡಿರೋದು. ಹಾಗಾಗಿ ಇದು ನನ್ನ ಮಗಂದು ಫಸ್ಟ್ ಬಟ್ಟೆ ನೋಡ್ಬಿಡೋಣ, ಆಮೇಲೆ ಥಿಂಗ್ಸ್ ನೋಡೋಣ. ಇದು ಹುಡೀಸ್ ತಗೊಂಡಿದ್ದೀನಿ ಒಂದು ಮಗನಿಗೋಸ್ಕರ. ಸೊ ಇದು ಒಂದು, ಇದಕ್ಕೆ ಒಂದು ಪ್ಯಾಂಟ್ ಕೂಡ ತಗೊಂಡಿದ್ದೀನಿ. ಇದು ಪಾಪುದು, ಚೆನ್ನಾಗಿದೆ, ನನಗೆ ಇದಂತೂ ತುಂಬ ಇಷ್ಟ ಆಯಿತು. ಇದು ಬೆಕ್ಕು ಬೆಕ್ಕು ಮರಿ ಥರ ಎಲ್ಲ ಇದೆ, ಸೂಪರಾಗಿದೆ. ಇದು ಬಂದು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಕ್ಲಾತ್ಸ್ ಆಲ್ಮೋಸ್ಟ್ ಆಲ್ ಎಲ್ಲ ವಿಶಾಲ್ ಮಾರ್ಟೆ. ಇದು ಅವಳದು ಶಾರ್ಟ್ ಮಿಡಿ. ಹಾಗೆ ಇದೊಂದು ಫ್ರಾಕ್ ತೊಗೊಂಡಿದ್ದೀನಿ ಅವಳಿಗೆ, ತುಂಬ ಚೆನ್ನಾಗಿತ್ತು ಫ್ರಾಕು. ಸೊ ಅಲ್ಲೇ ಎಲ್ಲಾದರೂ ಓಡಾಡಬೇಕಾದ್ರೆ ಹಾಕೊಳ್ಳೋಕ್ಕೆ ಬೇಕಾಗುತ್ತೆ. ಇದು ನಂದು, ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಂದು. ಹಾಗೆ ಅವನಿಗೊಂದು ಹುಡೀಸ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಒಂದು ಪ್ಯಾಂಟ್. ಇದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಪ್ಯಾಂಟು ಸಿಕ್ಕಾಪಟ್ಟೆ ಸಾಫ್ಟ್ ಇದೆ. ಸ್ವಲ್ಪ ಕಾಸ್ಟ್ಲಿ, ಇದು ಕಾಸ್ಟ್ಲಿ ಆಯ್ತು ಅಂತ ಅನ್ನಿಸ್ತು, ಬಟ್ ಸೂಪರಾಗಿದೆ, ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್. ನೋಡಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಅದಕ್ಕೆ ಇದಕ್ಕೆ ಮ್ಯಾಚ್ ಆಗುವಂತಹ ಹುಡೀಸ್ ಅದು ಸೂಪರಾಗಿತ್ತು ಅದನ್ನು ಕೂಡ. ಹಾಗೆ ನಾನು ಎರಡು ಟಾಪ್ ತೊಗೊಂಡಿದ್ದೀನಿ ಅಷ್ಟೇ, ನಾನೇನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಮಕ್ಳಿಗಂತೂ ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ ಅಂತ ಅನ್ನೋದು ನಾನು ಈ ಸರಿನೇ ಗೊತ್ತಾಗಿದ್ದು. ಇದು ಒಂದು ಪ್ಯಾಂಟ್ ತೊಗೊಂಡಿದ್ದೀನಿ ಮಗಳಿಗೆ. ಈ ಪ್ಯಾಂಟ್ಗೆ ಈ ಒಂದು ಟಾಪ್ ನಾನು ತೊಗೊಂಡಿರೋದು. ಈ ಪ್ಯಾಂಟ್ಗೆ ಈ ಒಂದು ಟಾಪ್ನ ನಾನು ತೊಗೊಂಡಿರೋದು. ಬಟ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಇದು ಬಟ್ಟೆ. ಆಮೇಲೆ ಇದೊಂದು ನ್ಯಾಪ್ಕಿನ್ಸ್ ತೊಗೊಂಡೆ. ಚೆನ್ನಾಗಿದೆ ನ್ಯಾಪ್ಕಿನ್ಸ್, ತುಂಬ ಸಾಫ್ಟ್ ಇದೆ. ಒಂದು ಸ್ಕೂಲ್ಗೂ ಕೂಡ ಯೂಸ್ ಆಗುತ್ತೆ, ಹಾಗೆ ನನಗೂ ಕೂಡ ಹ್ಯಾಂಡ್ ಒರೆಸ್ಕೊಳ್ಳೋಕ್ಕೆ ಕಿಚನಲ್ಲೆಲ್ಲ ಸೊ ಬೇಕಾಗುತ್ತೆ. ಹಳೇದಿರೋದನ್ನ ನಾನು ಕಿಚನಿಗೆ ಇಟ್ಕೋತೀನಿ, ಇದನ್ನು ಬಂದು ಅವನಿಗೆ ನ್ಯಾಪ್ಕಿನ್ ಇಡ್ತೀನಿ. ಸೊ ಇದು geometry box. Actually geometry box ತುಂಬ ದಿನದಿಂದ ಕೇಳ್ತಾ ಇದ್ದ ಬಸ್ ಜಾಮೆಟ್ರಿ ಬಾಕ್ಸ್ ಕೊಡಿಸು, ಬಸ್ ಜಾಮೆಟ್ರಿ ಬಾಕ್ಸ್ ಕೊಡಿಸು ಅಂತ. ಫೈನಲಿ ತೊಗೊಂಡಿದ್ದಾಯಿತು. ಇದು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು one ninety nine rupees. But ಇವನಿಗೆ ತೊಗೊಂಡ್ರೆ ಅವಳು ಅಳ್ತಾಳೆ ಅಂತ ಅವಳಿಗೂ ತೊಗೊಂಡಿದ್ದಾಯಿತು ನಾನು. ಸೊ ಬೇಕಾಗುತ್ತೆ ಇಬ್ರಿಗೂ. ಒಂದು ಎತ್ತಿಡ್ತೀನಿ, ಸ್ವಲ್ಪ ಹಠ ಮಾಡ್ತಾರೆ ಅಂತ ಇಬ್ರದ್ದು ತೆಗೆದು ಇಟ್ಕೊಂಡಿದ್ದೀನಿ ಅಷ್ಟೆ. ಎರಡು ಜಾಮೆಟ್ರಿ ಬಾಕ್ಸ್ ಇದೆ. ಸೊ ಇದಿಷ್ಟು ಬಟ್ಟೆಗಳಾದರೆ ಇದು ಕ್ರಾಕ್ಸ್ ಕ್ರಾಕ್ಸ್ ಅವಳಿಗೂ ತೊಗೊಂಡಿದ್ದೀನಿ, ಅವನಿಗೂ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ರಾಕ್ಸು. ಇದು ಮಾತ್ರ ಕ್ವಾಲಿಟಿ ವೈಸ್ ನೋಡ್ತು ಅಂದರೆ ಇದು ಮಾತ್ರ ಕ್ರಾಕ್ಸ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ಸಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ಯೂಟಾಗಿದೆ ನೋಡಿ ಇಲ್ಲಿ, ತುಂಬ ಕ್ಯೂಟಾಗಿದೆ. ಸೊ ಇದೊಂದು ಇಬ್ರಿಗೂ. ಹಾಗೆ pen pencil set of five ತೊಗೊಂಡಿದ್ದೀನಿ. Set of five pen pencil, ಹಾಗೆ ಲೆಡ್ ಬಾಕ್ಸು ಕೂಡ ಕೊಟ್ಟಿದ್ದಾರೆ. ಸೊ ಅವ್ನು ತುಂಬ ದಿನದಿಂದ ಕೇಳ್ತಿದ್ದ, ಅಮ್ಮ ಪೆನ್ ಪೆನ್ಸಿಲ್ ಕೊಡಿಸು ಕೊಡಿಸು ಅಂತ. ಸೊ ಅವನಿಗೆ ಹಾಗೆ ನನಗೂ ಸ್ವಲ್ಪ ಅಸೈನ್ಮೆಂಟ್ಸ್ ವರ್ಕ್ ಎಲ್ಲ ಇದೆ. ಸೊ ಹಾಗಾಗಿ ಹಾಗೆ ಪೆನ್ ತೊಗೊಂಡೆ, ಸೆಟ್ ಆಫ್ ಫೈವ್ ಇದು. ಬಲ್ಕಾಗಿ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಇದು ಒಂದು. ಹಾಗೆ ನನಗೊಂದು ಡೈರಿ ಬೇಕಾಗಿತ್ತು. ಸೊ ಇದೊಂದು ಡೈರಿ ತೊಗೊಂಡಿದ್ದೀನಿ. ಟ್ವೆಂಟಿ ಟ್ವೆಂಟಿ ಫೈವ್ ಇದು ಸ್ವಲ್ಪ ಮ್ಯಾನೇಜ್ ಮಾಡಬೇಕು ಡೈರಿ. ಪರ್ಸ್ನಲ್ ಬೇರೆದಕ್ಕೆಲ್ಲ ಡೈರಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಬಟ್ ನನ್ನ ಪರ್ಸ್ನಲ್ಗೆ ಅಂತ ನಾನು ಇಟ್ಕೊಂಡಿಲ್ಲ. ಸೊ ನನ್ನ ಪರ್ಸ್ನಲ್ಗೆ ನಾನು ಡೈರಿ ಇಡಲೇಬೇಕು ಈ ಸರಿ ಅಂತ ಇಡ್ತಾ ಇದ್ದೀನಿ. ಸೊ ನಾನು ಒಂದು ನೈಟ್ ಡ್ರೆಸ್ ತೊಗೊಂಡೆ, ಅದ್ರ ಜೊತೆ ಇದೊಂದು top, night dress night dress ಜೊತೆಗೆ ತೊಗೊಂಡಿರುವಂತಹ ಟಾಪ್ ಇದು, ಓಕೆನಾ. ಆಮೇಲೆ ಪಾಪುಗೆ ಇನ್ನೊಂದೆರಡು ಚಡ್ಡಿ ತೊಗೊಂಡೆ. ಓಕೆ, ಇದು ಮನೇಲಿ ಹಾಕೊಳ್ಳೋಕೆ ಅವಳಿಗೆ ಚಡ್ಡಿ. ಸೊ ಇದು ಹಾಗೆ ಇನ್ನೊಂದು ಅವಳಿಗೊಂದು ಟಾಪ್ ತೊಗೊಂಡಿದ್ದೆ, ಅದು ತುಂಬ ಚೆನ್ನಾಗಿತ್ತು, ಬ್ಲೂ ಕಲರು. ಆ್ಯಕ್ಚುಲಿ ಪರ್ಪಸ್ಫುಲಿ ನಾವು ಹೋಗಿದ್ದೆ ಏನಕ್ಕೆ ಅಂತಂದರೆ ಮಕ್ಕಳಿಗೆ ಬಟ್ಟೆ ತೆಗಿಲಿಕ್ಕೆ ಅಂತಲೇ ಹೋಗಿದ್ದು. ಸೊ ಫೈನಲಿ ತೆಗೆದಾಗಿದೆ. ಸೊ ಅದಾದಮೇಲೆ ಇದು ಒಂದು ಟಾಪ್ ಇದೆ. ತುಂಬ ದಿನನೇ ಆಗಿತ್ತು, ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಮೇಲೆ ಆಗಿತ್ತು ಮಕ್ಕಳಿಗೆ ಬಟ್ಟೆ ತೆಗೆದು. ಅಂದರೆ ಫೆಸ್ಟಿವಲ್ಸ್ಗೆಲ್ಲ ತೆಗಿತಾ ಇದ್ವಿ, ಡೈಲಿ ವೇರ್ಗೆಲ್ಲ ತೆಗಿತಾ ಇರಲಿಲ್ಲ. ಸೊ ಹಾಗಾಗಿ ಇದು ಡೈಲಿ ವೇರ್ಗೆ ಮೇಯ್ನಾಗಿ ಡೈಲಿ ವೇರ್ ಬಟ್ಟೆಗಳು ತೊಗೊಂಡಿರೋದು. ಸೊ ಇಷ್ಟು Shopping ಆಯಿತು. ಇಷ್ಟೆಲ್ಲ ಸೇರಿ ಎಷ್ಟಾಯಿತು ಅಂತ ಅಂದಾಜು ನೀವೇ ಒಂದು ಕಮೆಂಟ್ ಮಾಡಿ ಹೇಳಿ ಎಷ್ಟಾಗಿರ್ಬೋದು ಅಂತ. ಸೊ ಆಮೇಲೆ ನಾನು ರಿಪ್ಲೈ ಮಾಡ್ತೀನಿ ಎಷ್ಟಾಗಿದೆ ಅಂತ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಶಾಪಿಂಗ್ದು ಹಾಗೆ ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿರೋದು. ಹಾಗೆ ನನ್ನ ನನ್ನ ಟಾಪ್ನ ತೋ ತೋರಿಸ್ಬಿಡ್ತೀನಿ. ಇದು ಒಂದು ಟಾಪು, ಕುರ್ತಿ ಟೈಪ್ ಇದು. ಸೊ ಇದು ಒಂದು, ಹಾಗೆ ಇದು ಒಂದು. ಮೈಲ್ಡಾಗಿರೋದು ಇಷ್ಟ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ಸೊ ಬೇಕಿತ್ತು ನಾ ಪ್ಯಾಂಟ್ ಮೇಲೆ ಹಾಕೊಳ್ಳಿಕ್ಕೆ ಅಂತ, ಸೊ ಹಾಗಾಗಿ ತೊಗೊಂಡಿದ್ದೀನಿ, ಇಷ್ಟ ಆಯಿತು. ಸೊ ಟೋಟಲ್ ಎಷ್ಟಾಗಿರ್ಬೋದು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಬಾಯ್ ಬಾಯ್.